Good morning friends. ಈಗ ಮತ್ತೊಮ್ಮೆ ನಾವು formation of adjectives from nouns, ಅಂದರೆ ನಾಮಪದಗಳ ನಾಮಪದಗಳಿಂದ ವಿಶೇಷಣಗಳ ರಚನೆ ಮಾಡೋಣ. ಅದಕ್ಕಿಂತ ಮೊದಲು ನನಗೆ ಯೂಟ್ಯೂಬು ಈ ತಿಂಗಳಲ್ಲಿ ಹೇಳ್ತಾ ಇದೆ, ಈ ಮಂತಲ್ಲಿ ಹೇಳ್ತಾ ಇದೆ, ನೈಂಟಿ ಏಯ್ಟ್ ಪರ್ಸೆಂಟು ನೋಡ್ತಾ ಇದ್ದೀರಾ, ಟೂ ಪರ್ಸೆಂಟು subscribe ಮಾಡಿ ನೋಡ್ತಿದ್ದೀರಾ, ಉಳಿದ ನೈಂಟಿ ಏಯ್ಟ್ ಪರ್ಸೆಂಟು subscribe ಮಾಡಿಲ್ಲ, ಬರೀ ನೋಡ್ತಾ ಇದ್ದೀರಾ. ನೀವು subscribe ಮಾಡಿದ್ರೆ ಯೂಟ್ಯೂಬು ಇಂಗ್ಲೀಷು ಕಲಿಯೋರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ತೋರಿಸುತ್ತೆ. ಅವರು ಕೂಡ ನಿಮ್ಮ ಹಾಗೆ ಇಂಗ್ಲೀಷ್ ಕಲಿಬೋದು, ಅವರು ಕೂಡ ನಿಮ್ಮ ಹಾಗೆ ಕೆಳಮಟ್ಟದಿಂದ ಇಂಗ್ಲೀಷನ್ನು ಕಲಿಯೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದರಿಂದ ನೋಡ್ತಾ ಇರೋರು ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ subscribe ಮಾಡಿ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ನೌನು ಬುಕ್. ಬುಕ್ ಅಂದರೆ ಪುಸ್ತಕ. ಪುಸ್ತಕ ಅನ್ನೋದು ನಾಮಪದವಾಗಿದೆ. The adjective of book is bookish. Bookish ಅಂದರೆ ಪುಸ್ತಕೀಯ. ಪುಸ್ತಕೀಯ ಅನ್ನೋದು ವಿಶೇಷಣ ಆಗಿದೆ. ಬುಕ್ಕಿಶ್ ಅಂದರೆ ಯಾವಾಗಲೂ ಪುಸ್ತಕದಲ್ಲಿ ಮುಳುಗಿರ್ತಾರೆ, ಪುಸ್ತಕವನ್ನು ಓದ್ತಾ ಇರ್ತಾರೆ, ಅವ್ರಿಗೆ ಹೇಳ್ಬೇಕು ಬುಕ್ಕಿಶ್ ಅನ್ಬೇಕು. ನೆಕ್ಸ್ಟು ನೌನು ಇದು ಬಾಯ್. ಬಾಯ್ ಅಂದ್ರೆ ಹುಡುಗ, ಇದು ಒಂದು ನಾಮಪದವಾಗಿದೆ. The adjective of boy is boyish ಅಂದರೆ ಹುಡುಗತನ. ನೆಕ್ಸ್ಟು ನೌನು ಇದು ಬ್ರೈಡ್. ಬ್ರೈಡ್ ಅಂದರೆ ವಧು. ಮದುವೆ ಆಗುವ ಹುಡುಗಿಗೆ ವಧು ಅಂತಾರೆ, ಮದುವೆ ಆಗುವ ಹುಡುಗನಿಗೆ ವರ ಅಂತಾರೆ. The adjective of bride is bridal. Bridal ಅಂದರೆ ವಧುವಿನ, ಇದು ಒಂದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಬ್ರದರ್. ಬ್ರದರ್ ಅಂದರೆ ಸೋದರ. ಸೋದರ ಸೋದರ ಅಂದರೆ ಅಣ್ಣ ಅಥವಾ ತಮ್ಮ ಅಂತ ಆಗುತ್ತೆ. ಇದು ಒಂದು ನಾಮಪದವಾಗಿದೆ. The adjective of brother is brotherly. Brotherly ಅಂದರೆ ಸೋದರತ್ವ, ಇದು ಒಂದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಬರ್ಡನ್. ಬರ್ಡನ್ ಅಂದರೆ ಭಾರ. ಭಾರ ಅನ್ನೋದು ಒಂದು ನಾಮಪದವಾಗಿದೆ. The adjective of burden is burdensome. Burdensome ಅಂದರೆ ಭಾರವಾದ. ಇಲ್ಲಿ ಭಾರವಾದ ಎನ್ನುವುದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಕಾಲ್ಮಿಟಿ. ಕಾಲ್ಮಿಟಿ ಅನ್ನಬೇಕು ಅಥವಾ ಕಾಲ್ಮಿಟಿ ಅಂತ ನಡೀತೆ. ಇಲ್ಲಿ ಎಲ್ ಸೈಲೆಂಟ್ ಆಗುತ್ತೆ. ಕಾಲ್ಮಿಟಿ ಅಂದರೆ ಆಪತ್ತು. ಆಪತ್ತು ಅನ್ನೋದು ನಾಮಪದವಾಗಿದೆ. The adjective of calamity is calamitous. Calamities ಅಂದರೆ ಆಪತ್ತಿನ. ಆಪತ್ತಿನ ಅನ್ನೋದು ವಿಶೇಷಣ ಆಗಿದೆ. ಸುನಾಮಿ, ಭೂಕಂಪ ಇಂಥವು ಆದಾಗ ನಾವು ಹೇಳಬೇಕು, ಆಗ ಕಾಮ್ ಅಂತ ಹೇಳ್ಬೇಕು, ಕಾಮಿಟಿ ಅಂತ ಹೇಳ್ಬೇಕು. ಕಾಮ್ ಅಂದರೆ ಪ್ರಶಾಂತವಾದಂಥ ಅರ್ಥ ಬರುತ್ತೆ. ಕಾಮಿಟಿ ಅಂದರೆ ಅಶಾಂತವಾದ, ಸಾರಿ, ಅಪಾತ್ ಆಪತ್ತು ಅಂತ ಬರುತ್ತೆ. ಕಾಮಿಟಿಯಸ್ ಅಂದರೆ ಆಪತ್ತಿನ ಅಂತ ಆಗುತ್ತೆ. ಇಲ್ಲಿ ಆಪತ್ತಿನ ಅನ್ನೋದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಸೆಂಟರ್. ಸೆಂಟರ್ ಅಂದರೆ ಕೇಂದ್ರ. ಇಲ್ಲಿ ಕೇಂದ್ರ ಅನ್ನೋದು ನಾಮಪದವಾಗಿದೆ. The adjective of centre is central. Central ಅಂದರೆ ಕೇಂದ್ರದ, ಇದು ವಿಶೇಷಣ ಆಗಿದೆ. ಮುಂದಿನ ನಾಮಪದ ಕ್ಯಾರೆಕ್ಟರ್. ಕ್ಯಾರೆಕ್ಟರ್ ಗುಣಲಕ್ಷಣ. ಗುಣಲಕ್ಷಣ ಅನ್ನೋದು ನಾಮಪದವಾಗಿದೆ. Adjective of character character ಇದು ಕ್ಯಾರೆಕ್ಟರಿಸ್ಟಿಕ್ ಅಂದರೆ ಅರ್ಥ ಗುಣಲಕ್ಷಣವುಳ್ಳ. ಗುಣಲಕ್ಷಣವುಳ್ಳ ಅನ್ನೋದು ನಾಮಪದ ವಿಶೇಷಣ ಆಗಿದೆ. ಗುಣಲಕ್ಷಣವುಳ್ಳ ಅನ್ನೋದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಚೈಲ್ಡ್. ಚೈಲ್ಡ್ ಮಗು. ಮಗು ಅನ್ನೋದು ನಾಮಪದವಾಗಿದೆ. The adjective of child ಇದು ಚೈಲ್ಡಿಶ್ ಅಂದರೆ ಅರ್ಥ ಮಗುವಿನಂತ. ಇಲ್ಲಿ ಮಗುವಿನಂತ ಎನ್ನುವುದು ವಿಶೇಷಣ ಆಗಿದೆ.
ನೆಕ್ಸ್ಟು ನೌನು ಇದು ಸರ್ಕ್ ಸರ್ಕಲ್. ಸರ್ಕಲ್ ಅಂದರೆ ವರ್ತುಲ. ಕ್ಷಮಿಸಿ, ನಾನು ಮೊಬೈಲ್ ಟೈಪ್ ಮಾಡೋದು ತಪ್ಪಾಗಿದೆ. ವರ್ತುಲ ಅಂದರೆ ವರ್ತುಲ ನಮ್ಗೆ ಗೊತ್ತಿರಬೇಕು. ಸರ್ಕಲ್ ಅಂದರೆ ವರ್ತುಲ ವರ್ತುಲ. The adjective circle is circular ಅಂದರೆ ಗೋಳಾಕಾರದ. ಇಲ್ಲಿ ಕೂಡ ಕನ್ನಡ ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಅಥವಾ ಮೊಬೈಲಲ್ಲಿ ಟೈಪ್ ಮಾಡುವ ತಪ್ಪಾಗಿದೆ. ಸರ್ಕ್ಯುಲರು ಅಂದರೆ ಗೋಳಾಕಾರದ, ಗೋಳಾಕಾರದ ಅನ್ನೋದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಕ್ಲೈಮೇಟ್. ಕ್ಲೈಮೇಟ್ ಅಂದರೆ ಹವಾಮಾನ. ಹವಾಮಾನ ಅನ್ನೋದು ನಾಮಪದವಾಗಿದೆ. The adjective climate ಇದು ಕ್ಲೈಮೆಟಿಕ್ ಅಂದರೆ ಅರ್ಥ ಹವಾಮಾನಕ್ಕೆ ಸಂಬಂಧಿಸಿದ. ಇಲ್ಲಿ ಹವಾಮಾನಕ್ಕೆ ಸಂಬಂಧಿಸಿದ ಅನ್ನೋದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಕ್ಲೌಡ್. ಕ್ಲೌಡ್ ಅಂದರೆ ಮೋಡ. ಮೋಡ ಎನ್ನುವುದು ನಾಮಪದವಾಗಿದೆ. The adjective cloud ಇದು ಕ್ಲೌಡಿ. ಕ್ಲೌಡಿ ಅಂದರೆ ಅರ್ಥ ಮೋಡ ಮುಸುಕಿದ. ಇಲ್ಲಿ ಮೋಡ ಮುಸುಕಿದ ಅನ್ನೋದು ವಿಶೇಷಣ ಆಗಿದೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಸಿಗೋಣ. ಅವರು ಕೂಡ ಇಂಗ್ಲೀಷಲ್ಲಿ ಇರುವ ನಾಮಪದಗಳಿಂದ ವಿಶೇಷಣಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಹೊಸ ಹೊಸ ನಾಮಪದಗಳಿಂದ ಹೊಸ ಹೊಸ ವಿಶೇಷಣಗಳನ್ನು ಕಲಿಯೋಣ ಮತ್ತು ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಗ್ಯಾರಂಟಿ ಬುದ್ಧಿವಂತರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.